ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಆರಂಭಿಕನಾಗಿ ಅತಿ ಹೆಚ್ಚು ರನ್ ಮತ್ತು ಸಚಿನ್ ತೆಂಡೂಲ್ಕರ್ ದಾಖಲೆ ಮತ್ತು ಕ್ರಿಸ್ ಗೇಲ್ ದಾಖಲೆ ಸರಿಗಟ್ಟಿದ ರೋಹಿತ್ ಶರ್ಮಾ. ಹಾಗಾದರೆ ಈ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಇಂಗ್ಲೆಂಡ್ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಮತ್ತೆ ಫಾರ್ಮ್ಗೆ ಆದರೆ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಭರ್ಜರಿ ಶತಕದ ಮೂಲಕ ಎಲ್ಲ ಟೀಕೆಗಳನ್ನು ಬ್ಯಾಟ್ ಮೂಲಕವೇ ಬಂದ್ ಮಾಡಿಸಿದ್ದಾರೆ. ಈ ಪಂದ್ಯದಲ್ಲಿ ಬೌಂಡರಿ ಸಿಕ್ಸರ್ಗಳ ಸುರಿಮಳೆಗೊಯ್ದ ರೋಹಿತ್ ಶರ್ಮಾ ಹಲವು ದಾಖಲೆಗಳನ್ನಾದರೆ ಪುಡಿ ಪುಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಕಳಪೆ ಫಾರ್ಮ್ನಿಂದಾಗಿ ಆಸ್ಟ್ರೇಲಿಯಾ ವಿರುದ್ಧದ ಐದನೇ ಟೆಸ್ಟ್ನಿಂದ ತಾವಾಗಿಯೇ ಹೊರಗುಳಿದಿದ್ದ ರೋಹಿತ್ ಶರ್ಮಾ ಇಂದು ವಿಶ್ವ ಕ್ರಿಕೆಟ್ನಲ್ಲಿ ಇನ್ನು ಅತ್ಯುತ್ತಮ ಆರಂಭಿಕ ಆಟಗಾರರಲ್ಲಿ ಒಬ್ಬರು ಎಂದು ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು ರೋಹಿತ್. ಇಂಗ್ಲೆಂಡ್ ಬೌಲಿಂಗ್ ದಾಳಿಯನ್ನು ಪುಡಿಗಟ್ಟಿದ ರೋಹಿತ್ ಶರ್ಮಾ ಕೇವಲ ಎಪ್ಪತ್ತು ಎಸೆತದಲ್ಲೇ ಶತಕ ಆದರೆ ಪೂರ್ಣಗೊಳಿಸಿದರು. ಮುನ್ನೂರ ಐದು ರನ್ಗಳ ಗುರಿಯನ್ನು ಬೆನ್ನಟ್ಟುವಲ್ಲಿ ಟೀಮ್ ಇಂಡಿಯಾಗೆ ಭರ್ಜರಿ ಆರಂಭ ಕೂಡ ಒದಗಿಸಿಕೊಟ್ಟರಂತಲೇ ಹೇಳ್ಬೋದು. ಇನ್ನು ಫ್ಲಡ್ ಲೈಟ್ ಅಸಮರ್ಪಕ ಕಾರ್ಯವೂ ಕೂಡ ರೋಹಿತ್ ಶರ್ಮಾ ಮೇಲೆ ಯಾವುದೇ ಪರಿಣಾಮ ಬೀರಲಿಲ್ಲ ಅಂತಲೇ ಹೇಳ್ಬೋದು. ಕೆಲಕಾಲ ಆಟ ಕೂಡ ಸ್ಥಗಿತಗೊಂಡರು ಪುನರಾರಂಭದ ಬಳಿಕವೂ ತಮ್ಮ ಹೊಡಿಬಡಿ ಆಟವನ್ನು ಮುಂದುವರಿಸಿದರು ರೋಹಿತ್ ಶರ್ಮಾ. ಹೌದು ಸ್ನೇಹಿತರೆ, ಈ ಶತಕದ ಮೂಲಕ ರೋಹಿತ್ ಶರ್ಮಾ ಭಾರತದ ಆರಂಭಿಕ ಆಟಗಾರನಾಗಿ ಇತಿಹಾಸ ಆದರೆ ಬರೆದಿದ್ದಾರೆ. ಈ ಕ್ರಮದಲ್ಲಿ ಸಚಿನ್ ತೆಂಡೂಲ್ಕರ್ ಅವರನ್ನು ಹಿಂದಿಕ್ಕಿ ಗಣ್ಯರ ಪಟ್ಟಿಯಲ್ಲಿ ಸ್ಥಾನ ಆದರೆ ಪಡೆದುಕೊಂಡರು. ರೋಹಿತ್ ಶರ್ಮಾ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಭಾರತೀಯ ಆರಂಭಿಕ ಆಟಗಾರರ ಪಟ್ಟಿಯಲ್ಲಿ ಈಗ ರೋಹಿತ್ ಶರ್ಮಾ ಬಂದ್ಬಿಟ್ಟು ಎರಡನೇ ಸ್ಥಾನದಲ್ಲಿ ಆದರೆ ಇದ್ದಾರೆ. ಇನ್ನು ಹದಿನೈದು ಸಾವಿರದ ಎರಡುನೂರ ಎಂಬತ್ತೈದು ರನ್ಗಳೊಂದಿಗೆ ರೋಹಿತ್ ಪಂದ್ಯ ಆರಂಭವಾಗುವ ಮೊದಲು ಮೂರನೇ ಕ್ರಮಾಂಕದಲ್ಲಿ ಆದರೆ ಇದ್ದರು. ಇನ್ನು ಸಚಿನ್ ತೆಂಡೂಲ್ಕರ್ ಅವರನ್ನು ಹಿಂದಿಕ್ಕಲು ಅವರು ಕೇವಲ ಐವತ್ತು ರನ್ ಒಂದು ರನ್ಗಳಾದರೆ ಬೇಕಿತ್ತಂತಲೇ ಹೇಳ್ಬೋದು. ಆದರೆ ಈ ಪಂದ್ಯದಲ್ಲಿ ರೋಹಿತ್ ತಮ್ಮ ಶತಕದೊಂದಿಗೆ ಭಾರತದ ಪರ ಆರಂಭಿಕನಾಗಿ ಆಡುವ ಸಚಿನ್ ತೆಂಡೂಲ್ಕರ್ ರೆಕಾರ್ಡ್ ಆದರೆ ಬ್ರೇಕ್ ಮಾಡಿದ್ದಾರೆ. ಸಚಿನ್ ರೆಕ್ ಸಚಿನ್ ರನ್ ಬಂದ್ಬಿಟ್ಟು ಹದಿನೈದು ಸಾವಿರದ ಮುನ್ನೂರ ಮೂವತ್ತೈದು. ಆದರೆ ರೋಹಿತ್ ಶರ್ಮಾ ಇದನ್ನು ಬೀಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಶತಕದೊಂದಿಗೆ. ಇನ್ನು ಇನ್ನೊಂದು ದಾಖಲೆ ಏನಪ್ಪ ಅಂತಂದರೆ, ಓ ಡಿ ಐನಲ್ಲಿ ಬಂದ್ಬಿಟ್ಟು ಕ್ರಿಸ್ ಗೇಲ್ ಅವರು ಮುನ್ನೂರ ಮೂವತ್ತೊಂದು ಸಿಕ್ಸರ್ ಆದರೆ ಹೊಡೆದಿದ್ದಾರೆ. ಆ ರೆಕಾರ್ಡ್ ಕೂಡ ರೋಹಿತ್ ಶರ್ಮಾ ಬ್ರೇಕ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.